ಊರಿಂದ ಸ್ವಲ್ಪ ದೂರದಲ್ಲಿ ಇನ್ನೇನು ಮೂಡಿಗೆರೆ ಈ ಕಡೆ ಆಲ್ದೂರು ಬಾಳೆಹೊನ್ನೂರಿಗೆ ಡೈವರ್ಷನ್ ತಗೊಳ್ಬೇಕಾದ್ರೆ ಒಂದು ಟೆಂಪಲ್ ಸಿಗುತ್ತೆ ನಮಗೆ. ಸೂರ್ಯಾಸ್ತದ ಸಮಯ ಇದು. ಶನೇಶ್ವರ ಸ್ವಾಮಿ ಶಕ್ತಿಪೀಠ ಅಂತ ಹೇಳ್ಬಿಟ್ಟು ವಸ್ತಾರ ಅಂತ ಒಂದು ಊರಿದೆ. ಆ ಊರಿನ ಸಮೀಪ ಇರುವಂಥ ಒಂದು ದೇವಸ್ಥಾನ. ದೇವಸ್ಥಾನದ ವಿಶೇಷ ಇದು ಒಂದು ಶನೇಶ್ವರ ದೇವಸ್ಥಾನ ಆದರೆ ಈ ದೇವಸ್ಥಾನ ಕಂಪ್ಲೀಟಾಗಿ ಬಂಡೆ ಮೇಲೆ ನಿಂತಿರುವಂಥದ್ದು. ಒಂದು ಪಕ್ಕದಲ್ಲಿ ದೊಡ್ಡ ಕೆರೆ ಇದೆ, ಸಕ್ಕತ್ತಾಗಿದೆ. ಇನ್ನೊಂದ್ಸರಿ ಮತ್ತೆ ತೋರಿಸ್ತೀನಿ. ಬಟ್ ಈ ದೇವಸ್ಥಾನ ಕಂಪ್ಲೀಟ್ ಆಗಿ ಬಂಡೆ ಮೇಲೆ ನಿಲ್ಲಿಸಿರುವಂಥದ್ದು. ತುಂಬ ಜನ ಬರ್ತಾ ಇರ್ತಾರೆ ಈ ಒಂದು ದೇವಸ್ಥಾನಗಳಿಗೆ. ಈ ಸುತ್ತಮುತ್ತಲಿನ ಜನ ಹೆಚ್ಚಾಗಿ ಬರ್ತಾ ಹೋಗ್ತಾ ಇರ್ತಾರೆ. ಭಾಳ ಅದ್ಭುತವಾದ ದೇವಸ್ಥಾನ. ನಾನು ಒಳಗೋಗಿ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ, ಈಗ ಕ್ಲೋಸ್ ಇದೆ. ಆದರೆ ಹೊರಗೆ ನಿಂತು ನೋಡಿದರೆ ಸಾಕು, ದೇವಸ್ಥಾನದ ವಿಸ್ತಾರ ನೋಟವನ್ನೇನಾದರೂ ನೀವು ನೋಡಿದರೆ ಒಂದು ಕ್ಷಣ ಮೈ ಮರೆಯೋದು ಖಂಡಿತ. ನೋಡಿ, ಪಕ್ಕದಲ್ಲಿರುವಂಥ ಕೆರೆ ಇದು ಎಷ್ಟು ಚಂದ ಇದೆ ಗೊತ್ತಾ. ಒಂದು ಸಾರಿ ಸಾಧ್ಯವಾದರೆ ಗಾಡಿ ನಿಲ್ಲಿಸಿ, ನಾವು ಎಷ್ಟೋ ಸರಿ ಈ ರಸ್ತೆಯಲ್ಲಿ ಓಡಾಡಿರ್ತೀವಿ, ಆದರೆ ನಾವು ಈ ಭಾಗಕ್ಕೆ ಒಂದು ಸರಿ ಕಣ್ಣು ಹಾಯಿಸಿ ಕೂಡ ಇರೋದಿಲ್ಲ. ಸಾಧ್ಯವಾದರೆ ಒಂದು ಸಾರಿ ಬಂದು ನೋಡಿ, ಅಲ್ಲಿ ಸುಮ್ಮನೆ ಕುತ್ಕೊಂಡಿದ್ದಾರೆ ಆಯಿತಾ. ಈ ಕೆರೆ ನೋಡ್ತಾ ಸುಮ್ಮನೆ ಒಂದಷ್ಟೊತ್ತು ಕಾಲ ಕಳೆದು ಬಿಟ್ರೆ ಮನಸ್ಸಿಗೆ ಅದೇನೋ ಒಂಥರ ನೆಮ್ಮದಿ, ಸಂತೋಷ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಈ ಭಾಗ. ನೋಡಿ, ಅಲ್ಲಿ ಕುತ್ಕೊಳ್ಳೋಕ್ಕೆ ಒಂದು ಒಂದು ಮಂಟಪ ಇದೆ. ಅಲ್ಲಿ ಪೂಜೆ ನಡೆಯುತ್ತೆ ಅನಿಸುತ್ತೆ. ಒಂದು ದೇವರ ಕೆಲವೊಂದಷ್ಟು ಭಾವಚಿತ್ರಗಳನ್ನು ಇಟ್ಟಿದ್ದಾರೆ. ಆ ಬಂಡೆ ಮೇಲೆ ಪಕ್ಕದಲ್ಲಿ ಶನೇಶ್ವರ ದೇವಸ್ಥಾನದ ಇಲ್ಲಿ ನೋಡಿ, ಇಲ್ಲೂ ಇದು ಕೂಡ ಬಂಡೆ ಬಂಡೆ ಮೇಲೆ ನಿಂತಿರುವಂಥದ್ದು ಈ ದೇವಸ್ಥಾನ. ಹಾಗೆ ಪಕ್ಕದಲ್ಲಿ ಏನಾದರೂ ನೋಡ್ತಾ ಹೋದರೆ ಅದು ಕೂಡ ಇದು ಕೆರೆ, ನಂತರ ಅಲ್ಲಿ ಒಂದು ದೊಡ್ಡ ಬಂಡೆ, ಅದ್ರ ಮೇಲೆ ಆ ಮಂಟಪನ ಮಾಡಿದ್ದಾರೆ. ಅದ್ಭುತ ಅನಿಸುತ್ತೆ ನೋಡಲಿಕ್ಕೆ. ಸಾಧ್ಯವಾದರೆ ನಾವು ಈ ಥರ ಸ್ಥಳಗಳನ್ನು ನೋಡಲಿಕ್ಕೆ ದುಡ್ಡು ಕೊಟ್ಟು ಹೋಗ್ತೀವಿ, ಆದರೆ ನಮ್ಮ ಅಕ್ಕಪಕ್ಕದ ಊರುಗಳಲ್ಲೇ ಬೇಕಾದಷ್ಟು ಜಾಗಗಳು, ಚಂದದ ಜಾಗಗಳಿದೆ. ನಾವು ನೋಡೋದನ್ನು ಮರೆತು ಬಿಡ್ತೀವಿ. ಇದನ್ನ ನೋಡೋಕ್ಕೆ ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ಸ್ಥಳಗಳಲ್ಲಿ ದುಡ್ಡು ಕೊಟ್ಟು ಹೋಗಿ ನೋಡ್ಕೊಂಡು ಬರ್ತೀವಿ, ವಾವ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಇದು ಪ್ರಕೃತಿಯೇ ನಿರ್ಮಾಣ ಮಾಡಿದಂಥ ಒಂದಷ್ಟು ಇಂತಹ ಸ್ಥಳಗಳನ್ನು ನಾವು ಭೇಟಿ ನೀಡದೆ ಹೋದರೆ ಬದುಕು ಇನ್ಕಂಪ್ಲೀಟ್ ಅಲ್ವಾ. ಆಹಾ ಹಾ ಹಾ ಈ ಬರೀ ವಿಡಿಯೋದಲ್ಲಿ ನೋಡ್ತಿದ್ರೇ ಸಾಕು, ಮನಸ್ಸಿಗೇನೋ ತಂಪನ್ಸ್ಬಿಡುತ್ತೆ. ನನಗಂತೂ ಇಲ್ಲಿ ಬಂದಮೇಲೆ ಒಂದು ಹೋಗ್ಲಿಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಕೂತೆ. ಇದೇ ರೀತಿಯ ಅಲ್ಲೊಂದು ಕಟ್ಟೆ ಇದೆ, ಅಲ್ಲಿ ಕುತ್ಕೊಂಡೆ ಒಂದಷ್ಟು ಅಷ್ಟೊತ್ತು. ಬೆಳ್ಳಕ್ಕಿಗಳು ಹಾರ್ತಾ ಇದ್ವು ಅಲ್ಲಿ. ಅದರದ್ದೇ ಲೋಕ, ಅದರದ್ದೇ ಪ್ರಪಂಚ. ಬೆಳ್ಳಕ್ಕಿಗಳು ಬರೋದು, ಇಲ್ಲೇನೋ ಮೀನು ಹಿಡಿಯುತ್ತೆ, ತಿನ್ನುತ್ತೆ, ಹಾರೋಗುತ್ತೆ, ಆಗ್ತಾ ಇತ್ತು. ಅದನ್ನೊಂದಷ್ಟೊತ್ತು ಗಮನಿಸಿದೆ. ನೀರಿನಲ್ಲೂ ಕೂಡ ಒಂದಷ್ಟು ಮೀನುಗಳಿದೆ. ತಾವರೆ, ಸಣ್ಣ ಸಣ್ಣ ತಾವರೆಗಳು ಈಗಷ್ಟೇ ಹುಟ್ಟಿದೆ.
ನೋಡಲಿಕ್ಕೆ ಒಂದಷ್ಟು ಅದ್ಭುತ ದೃಶ್ಯ. ಬರೀ ಕಣ್ ತುಂಬಿಕೊಳ್ಳೋದು ಮಾತ್ರ ಅಲ್ಲ, ಮನಸ್ಸಿಗೂ ಕೂಡ ತುಂಬಿ ಹೋಗುತ್ತೆ ಅಂಥ ಒಂದು ಜಾಗ ಇದು. ಸತ್ಯವಾಗ್ಲೂ ಹೇಳ್ತೀನಿ, ನಾನು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಈ ಇದೇ ರಸ್ತೆಯಲ್ಲಿ ಆಚೆ ಈಚೆ ಓಡಾಡಿ ಓಡಾಡಿದ ಅನುಭವ ಇದೆ. ಈ ಮಂಟಪನ ನೋಡ್ತಾ ಇದ್ದೆ, ಬಟ್ ಈ ಭಾಗದಲ್ಲಿ ಒಂದು ಗಳಿಗೆ ಕೂಡ ನಾನು ಬಂದು ಹೋಗಿಲ್ಲ, ಒಂದು ಸರಿಯೂ ಕೂಡ ಸುಮ್ಮನೆ ಹಾಗೆ ಕಣ್ಣಾಯಿಸೋಣ ಅಂತ ಹೇಳ್ಬಿಟ್ಟು ಬಂದು ಹೋಗಿಲ್ಲ. ಆದರೆ ಇವತ್ತು ಬಂದಾಗ ಇದೆಯಲ್ವಾ, ವಾವ್ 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 ಅನ್ನಿಸ್ತು ಅಂಥ ದೃಶ್ಯಗಳು. ಈ ಹೊತ್ತು ಆಲ್ರೆಡಿ ಸಾಧಾರಣ ಮೋಡ ಕೂಡ ಇದೆ. ಈ ಒಂದು ಡಿಸೆಂಬರ್ ಟೈಮಲ್ಲಿ ಸಾಧಾರಣ ತಂಪಾಗಿರುತ್ತೆ ವಾತಾವರಣ. ಅದರಲ್ಲೂ ಈ ಭಾಗಕ್ಕೆ ಬಂದುಬಿಟ್ರೆ ಇನ್ನೂ ತಂಪು ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆಯಲ್ವಾ? ನಮ್ಮದೇ ಊರು, ನಮ್ಮದೇ ಜಾಗ. ಒಂದ್ಸರಿ ಫ್ರೀಯಾಗಿದ್ದಾಗ ನೀವು ಕೂಡ ಹಾಗೆ ನೋಡ್ಕೊಂಡು ಹೋಗಿ. ಆದರೆ ಒಂದು ಸ್ಥಳವನ್ನು ಹಾಳು ಮಾಡಬೇಡಿ. ಎಷ್ಟೋ ಪ್ಲಾಸ್ಟಿಕ್ಗಳು, ಪ್ಲಾಸ್ಟಿಕ್ ಬಾಟಲ್ಗಳು, ಏನೇನೋ, ಮತ್ತು ಈ ಫೋಟೋಗಳು, ಬಟ್ಟೆ ಬಿಟ್ಟು ಹೋಗುವಂಥದ್ದು, ಇವೆಲ್ಲ ಮಾಡಬೇಡಿ. ಈ ಈ ಜಾಗಕ್ಕೆ ಅದರದ್ದೇ ಆದಂಥ ಪ್ರಕೃತಿ ತನ್ನದೇ ಆದಂಥ ರೂಪವನ್ನು ಕೊಟ್ಕೊಂಡಿದೆ. ಅದನ್ನು ಹಾಗೆ ಬಿಟ್ಬಿಡೋಣ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಹುಲ್ಲೆಲ್ಲ ಬೆಳೆದು ತಾವರೆ ಬಂದಿದೆ, ಮೀನುಗಳ ವಾಸ ಇದೆ, ಬೆಳ್ಳಕ್ಕಿಗಳು, ಆಮೇಲೆ ನೀರ್ಕಾಗೆ ಅಂತ ಒಂದು ಬರುತ್ತೆ. ಎಷ್ಟು ಚೆನ್ನಾಗಿ ಗೊತ್ತಿದೆಯೋ ಅಲ್ಲೋ ಗೊತ್ತಿಲ್ಲ, ಗೊತ್ತಿದ್ದವರು ಕಮೆಂಟ್ ಮಾಡಿ ನೀರ್ಕಾಗೆ ಬಗ್ಗೆ. ಈ ಇಲ್ಲಿ ಒಂದಷ್ಟು ಗೊದುಮಟ್ಟೆಗಳು ನೋಡುವ, ಹತ್ರಕ್ಕೆ ಹೋಗುವ. ಹ್ಞೂ ಎಲ್ಲಿದೆ? ಇದಾ? ಹಾಂ ಇದೆ. ಕಪ್ಪೆ ಮರಿಗಳು ಭಾಳ ಇರುತ್ತೆ, ಅದು ಎಲ್ಲದೂ ಕೂಡ ಇಲ್ಲಿ ವಾಸ ಇರುವಂಥದ್ದು. ಸಮಯ ಸಿಕ್ಕಾಗ ವಸ್ತಾರೆ ರಸ್ತೆಯಲ್ಲಿ ನೀವೇನಾದರೂ ಹೋಗಬೇಕಾದ್ರೆ ನೋಡಬೇಕು, ಇಲ್ಲಿವರೆಗೆ ನೋಡಿದ್ದಿಲ್ಲ ಅಂತಂದರೆ ಈ ಸ್ಥಳವನ್ನು ಖಂಡಿತವಾಗಿ ನೋಡಿ. ಪಕ್ಕದಲ್ಲಿ ಒಂದು ಶನೇಶ್ವರ ದೇವಸ್ಥಾನ ಇದೆ, ನೋಡ್ಕೊಂಡು ಹೋಗಿ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ತೆ.